ಇವರು ಸಂಗಣ್ಣ ಗದ್ದಿ 15ನೇ ಜನವರಿ 1966ರಲ್ಲಿ ಬಸಪ್ಪ ಮತ್ತು ಶಂಕರಮ್ಮ ಎನ್ನುವವರ ಮಗನಾಗಿ ಬಾಗಲಕೋಟೆ ಜಿಲ್ಲೆಯ ಇಳಕಲ್ನಲ್ಲಿ ಜನಿಸ್ತಾರೆ. ಮಹಾಂತೇಶ, ಮಲ್ಲಿಕಾರ್ಜುನ ಎಂಬ ಸಹೋದರರು, ಅಕ್ಕ ಮಹಾದೇವಿ ಎಂಬ ಸಹೋದರಿಯನ್ನ ಹೊಂದಿದ್ದಾರೆ. ಇವರ ಜೀವನದ ಹಾದಿಯಲ್ಲಿ ಜೊತೆಯಾದ ಸಂಗಾತಿ ಶ್ರೀಮತಿ ರೇಣುಕಾ. ಭಗವಂತನ ದಯೆ ಎಂಬಂತೆ 4 ಜನ ಹೆಣ್ಣು ಮಕ್ಕಳಿದ್ದಾರೆ. ಸಂಧ್ಯಾ, ಮುಕ್ತ, ವಿಜಯಲಕ್ಷ್ಮಿ ಮತ್ತು ಸಂಗೀತ ಎಂಬ 4 ಹೆಣ್ಣು ಮಕ್ಕಳಿಗೂ ಉತ್ತಮ ಸಂಸ್ಕಾರ ಮತ್ತು ಉನ್ನತ ಶಿಕ್ಷಣವನ್ನ ನೀಡಿದ್ದಾರೆ. ಸಂಧ್ಯಾ ಬಿಇ ಸಿವಿಲ್ನಲ್ಲಿ ಪದವಿಯನ್ನ ಪಡೆದಿದ್ರೆ, ಮುಕ್ತ ಬಿಎಎಂಎಸ್ನಲ್ಲಿ ಪದವಿಯನ್ನ ಪಡೆದಿದ್ದಾರೆ. ವಿಜಯಲಕ್ಷ್ಮಿ ಬಿಎಯಲ್ಲಿ ಪದವಿಯನ್ನ ಪಡೆದಿದ್ರೆ, ಸಂಗೀತರವರು ಬಿಇ ಕಂಪ್ಯೂಟರ್ ಸೈನ್ಸ್ನಲ್ಲಿ ಪದವಿಯನ್ನ ಪಡೆದಿದ್ದಾರೆ. ಇವರ ಪ್ರಾಥಮಿಕ, ಮಾಧ್ಯಮಿಕ ಮತ್ತು ಪ್ರೌಢಶಾಲೆಯ ಶಿಕ್ಷಣವನ್ನ ಸರ್ಕಾರಿ ಶಾಲೆ ಇಳಕಲ್ನಲ್ಲಿ ಪಡೆದಿದ್ದಾರೆ. ಇವರ ನೆಚ್ಚಿನ ಬಾಲ್ಯದ ಗೆಳೆಯರು ಮಹಂತೇಶ್ ಹೊಳಿ ಮತ್ತು ಬಸನಗೌಡರು. ಸಂಗಣ್ಣ ಗದ್ದಿಯವರ ಸ್ನೇಹಿತರು ಅವ್ರ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಸನ್ಮಾನ್ಯ ಶ್ರೀ ಸಂಗಣ್ಣ ಗದ್ದಿಯವರು ಇಳಕಲ್ಲಿನ ಪ್ರತಿಷ್ಠಿತ ವಿದ್ಯಾಸಂಸ್ಥೆ SR ಕಂಟಿ ಬಾಲಕಿಯರ ಪ್ರೌಢಶಾಲೆಯ ಮುಖ್ಯಾಧ್ಯಾಪಕರಾಗಿದ್ದಾರೆ. ಅವರು ಮುಖ್ಯಾಧ್ಯಾಪಕರಲ್ಲದೆ ತರಗತಿಯಲ್ಲಿ ಪಾಠವನ್ನು ತೆಗೆದುಕೊಳ್ಳುತ್ತಿದ್ದು ವಿದ್ಯಾರ್ಥಿನಿಯರಿಗೆ ಅತ್ಯಂತ ಅಚ್ಚುಮೆಚ್ಚಿನ ಶಿಕ್ಷಕರಾಗಿದ್ದಾರೆ. ಅವರು ಪಾಠ ಮಾಡುವ ವಿಧಾನವು ಅಲ್ಲಿ ಕೇಳುವಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಸನ್ಮೋಹನಗೊಳಿಸುವಂತಹ ಒಂದು ಪ್ರೇರಣಾ ಶಕ್ತಿ ಅವರಲ್ಲಿ ದೇವರು ಕರುಣಿಸಿದ್ದಾನೆ. ಅಲ್ಲದೆ ಅವರು ಸಾಕಷ್ಟು ಕಡೆ ತಮ್ಮ ವಾಕ್ಚಾತುರ್ಯದಿಂದ ವಚನ ಸಂಗೀತದಲ್ಲಿ, ವಚನ ಸಾಹಿತ್ಯದಲ್ಲಿ ಸಾಕಷ್ಟು ಪರಿಣಿತಿ ಹೊಂದಿದ್ದು, ಅದನ್ನು ಈ ಕರ್ನಾಟಕದ ತುಂಬ ಬೇರೆ ಬೇರೆ ಊರುಗಳಲ್ಲಿ ಉಪನ್ಯಾಸವನ್ನು ಕೊಡುತ್ತಿದ್ದು, ಅವೆಲ್ಲ ಉಪನ್ಯಾಸಗಳಲ್ಲಿ ಶ್ರೇಷ್ಠ ಮಾಲಿಕೆಗಳಾಗಿ ಇಂದು ನಮ್ಮ ಉಪಲಬ್ಧವಾಗಿವೆ. ಅಲ್ಲದೆ ಅವರು ಶರಣ ಸಾಹಿತ್ಯದ ಬಗ್ಗೆ ಮತ್ತು ವಚನ ಸಾಹಿತ್ಯದ ಬಗ್ಗೆ ಮಾತನಾಡಲು ಹತ್ತಿದರೆ ಕೇಳುಗರ ಮನಸ್ಸು ತುಂಬ ಸಂತೋಷವನ್ನು ಉಂಟು ಮಾಡುತ್ತದೆ. ಅವರಿಗೆ ದೇವರು ಇನ್ನೂ ಉತ್ತಮ ಆರೋಗ್ಯವನ್ನು ದಯಪಾಲಿಸಲಿ, ಇನ್ನೂ ತಮ್ಮ ಕನ್ನಡ ಸೇವೆಯನ್ನು ಇನ್ನಷ್ಟು ಸೇವೆಯನ್ನು ಮುಂದುವರಿಸಲಿ ಅಂತಕೊಂಡು ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಶ್ರೀಯುತ ಸಂಗಣ್ಣ ಗದ್ದಿಯವರು ಹಾಗೂ ನಾವು ಬಾಲ್ಯ ಸ್ನೇಹಿತರು. ಹೈಸ್ಕೂಲ್ ಮತ್ತು ಕಾಲೇಜ್ ದಿನಗಳಲ್ಲಿಯೇ ತಮ್ಮ ಒಂದು ವಾಕ್ಚಾತುರ್ಯದಿಂದ ಭಾಷಣವನ್ನು ಮಾಡುವುದನ್ನು ಕೇಳಿಬಿಟ್ರೆ ನಮ್ಮ ಕಾಲೇಜಿನ ಎಲ್ಲ ವಿದ್ಯಾಗುರುಗಳು ಕೂಡ ಇವರಿಗೆ ಹೇಳ್ತಿದ್ರು, ಇವನು ಮುಂದೆ ಒಬ್ಬ ಉತ್ತಮ ವಾಗ್ಮಿ ಆಗುತ್ತಾನೆ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾ ಇದ್ರು. ಅದು ಇವತ್ತಿನ ದಿವಸ ನಿಜ ಆಗಿದೆ. ಇದು ಇನ್ನೊಂದು ನಿಮಗೆ ವಿಷಯ ಹೇಳಬೇಕು ಅಂದರೆ, ಇಳಕಲ್ ತಾಲೂಕಿನ ಮೊದಲ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಬ್ಬ ಅಧ್ಯಕ್ಷರಾಗಿ ಅವರು ಕಾರ್ಯವನ್ನು ನಿರ್ವಹಿಸಿದರು. ಇವರೊಡನೆ ನಾವು ಇಳಕಲ್ ಅಷ್ಟೇ ಅಲ್ಲ, ಬಾಗಲಕೋಟ್ ಒಂದು ಅಖಿಲ ಭಾರತ ಕರ್ನಾಟಕ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಕೆಲಸವನ್ನು ಕೂಡ ಕರ್ನಾಟಕ ಗುಲ್ಬರ್ಗಾದಲ್ಲಿಯೂ ಕೂಡ ನಾವು ಹೋಗಿ ಬಂದೆವು. ಭಾಳ ಸ್ನೇಹಜೀವಿ, ಎಲ್ಲರಿಗೂ ಬೇಕಾದಂತಹ ನಮ್ಮ ಗೆಳೆಯ ಸಂಗಣ್ಣ ಗದ್ದಿಯವರು. ಎಲ್ಲರೂ ನಾವು ಅವರನ್ನು ಪ್ರೀತಿಯಿಂದ ಸಂಗಣ್ಣ ಅಂತಲೇ ಕರಿತೀವಿ. ಧನ್ಯವಾದಗಳು.
ಪದವಿ ಪೂರ್ವ ಶಿಕ್ಷಣವನ್ನ ಶ್ರೀ ವಿಜಯ ಮಹಂತೇಶ ಕಲೆ, ವಿಜ್ಞಾನ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ ಇಳಕಲ್ನಲ್ಲಿ ಮುಗಿಸಿದ್ದಾರೆ. ಅದೇ ಕಾಲೇಜಿನಲ್ಲಿ ಡಿಗ್ರಿಯನ್ನು ಸಹ ಪಡೆದಿದ್ದಾರೆ. ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಮುಗಿಸಿದ್ದಾರೆ. ಓದುವುದು, ಬರೆಯುವುದು, ಜನಪದ ಕ್ಷೇತ್ರದಲ್ಲಿ, ಸಾಮಾಜಿಕವಾಗಿ, ಧಾರ್ಮಿಕ ಕ್ಷೇತ್ರದಲ್ಲಿ ಸೇವಾಸಕ್ತಿಯನ್ನ ಹೊಂದಿದವರಾಗಿದ್ದರು. ಇವರ ಕುಟುಂಬದ ಮೂಲ ವೃತ್ತಿ ಒಕ್ಕಲುತನ. ಪ್ರಸ್ತುತವಾಗಿ ಖಾಸಗಿ ಅನುದಾನಿತ SR ಕಂಠಿ ಬಾಲಕಿಯರ ಪ್ರೌಢಶಾಲೆಯ ಮುಖ್ಯ ಗುರುಗಳಾಗಿ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ಇವರ ವೃತ್ತಿ ಜೀವನ ಆರಂಭವಾಗಿದ್ದು 1991ರಿಂದ. ಸತತ 25 ವರ್ಷಗಳಿಂದ ಶಿಕ್ಷಕ ವೃತ್ತಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಇವರ ಸಾಧನೆಗಳು ಶಿಕ್ಷಣ, ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಅವಿಸ್ಮರಣೀಯ. ಸಂಗಣ್ಣನವರ ಗುರುಗಳು ಬಾಲಕೃಷ್ಣ ಗಜೇಂದ್ರಗಡದವರು. ಇವರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. NKS TV4 ವಾಹಿನಿ ಕೊಡಮಾಡುತ್ತಿರುವಂತಹ ಮೌರ್ಯ ರಾಜ್ಯ ಪ್ರಶಸ್ತಿಗೆ ಭಾಜನರಾಗಿರುವ ನನ್ನ ಮಾರ್ಗದರ್ಶಕರು, ಶ್ರೇಷ್ಠ ಶಿಕ್ಷಣ ತಜ್ಞರು, SR ಕಂಠಿ ಬಾಲಕಿಯರ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದಂಥ ಶ್ರೀ ಸಂಗಣ್ಣ ಗದ್ದಿಯವರಿಗೆ ನಾನು ಮೊದಲಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಬಸವಾದಿ ಶರಣರ ಕೃಪೆ ಅವ್ರ ಮೇಲೆ ಅನುಗಾರ ಇರಲಿ, ಹಾಗೆ ಇಳಕಲ್ನ ಜನತೆಯ ಪ್ರೀತಿ ಕೂಡ ಅವರೊಂದಿಗೆ ಯಾವಾಗಲೂ ಇರಲಿ ಅಂತ ಆಶಿಸ್ತೀನಿ. ಸಂಗಣ್ಣ ಗದ್ದಿ ಸರ್ ನನಗೂ ಕೂಡ ಅವ್ರ ಮಾರ್ಗದರ್ಶಕರು, ಗುರುಗಳವರು. ನಿಜಕ್ಕೂ ಅವರ ಒಂದು ಮಾರ್ಗದರ್ಶನದಲ್ಲಿ, ಅವರ ಒಂದು ಸನ್ಮಾರ್ಗದಲ್ಲಿ ನಾವು ಸದಾಕಾಲ ನಡಿಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ಸಂಗಣ್ಣ ಗದ್ದಿ ಸರ್ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಜೊತೆಗೆ NKS TV4 ವಾಹಿನಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು.
3000ಕ್ಕೂ ಅಧಿಕ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಿರೂಪಣೆ ಮಾಡಿಕೊಟ್ಟಿರುವ ಹೆಗ್ಗಳಿಕೆ ಸಂಗಣ್ಣ ಗದ್ದಿಗೆಯವರಿಗೆ ಸಲ್ಲುತ್ತದೆ. ಉತ್ತರ ಕರ್ನಾಟಕದ ಭಾಗದಲ್ಲಿ, ಅದರಲ್ಲಿಯೂ ಬಾಗಲಕೋಟೆ ಜಿಲ್ಲೆಯಲ್ಲಿ ಕಾರ್ಯಕ್ರಮ ಎಂದರೆ ಅದರ ನಿರೂಪಕರು ಸಂಗಣ್ಣನವರೇ ಆಗಿರ್ತಾ ಇದ್ರು. ಮಾತು ಮುತ್ತು, ವಾಕ್ ಸಿದ್ಧಪುರುಷ, ಸದಾಶಿವ ಶರಣರು ಎಂಬ ಗ್ರಂಥಗಳನ್ನು ರಚಿಸಿದ್ದಾರೆ. ನಗರಸಭೆ, ತಾಲೂಕು ಆಡಳಿತ ಅನೇಕ ಪ್ರಶಸ್ತಿಗಳನ್ನು ಇವರಿಗೆ ನೀಡಿದೆ. 2016ರಲ್ಲಿ ಅನೇಕ ಸಂಘ ಸಂಸ್ಥೆಗಳು ನಿರೂಪಣಾ ಚಕ್ರವರ್ತಿ ಎಂಬ ಬಿರುದನ್ನು ಸಹ ನೀಡಿ ಗೌರವಿಸಿವೆ. ಹೀಗೆ ಶೈಕ್ಷಣಿಕ, ಸಾಮಾಜಿಕ, ಧಾರ್ಮಿಕ ಕ್ಷೇತ್ರದಲ್ಲಿ ಅನೇಕ ಸಾಧನೆಗಳನ್ನು ಮಾಡುವ ಮೂಲಕ ಯುವಕರಿಗೆ ಸ್ಫೂರ್ತಿಯಾಗಿರುವ ಸಂಗಣ್ಣ ಗದ್ದಿಯವರಿಗೆ ನಮ್ಮ NKS TV4 ವಾಹಿನಿಯು ಮೌರ್ಯ ರಾಜ್ಯ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದೆ. ಅಭಿನಂದನೆಗಳು ಸಂಗಣ್ಣ ಗದ್ದಿಯವರೇ.